ವಿವಿಧ ಇಲಾಖೆಗಳಿಂದ ತಾಲೂಕಿನ ಅಭಿವೃದ್ಧಿಗೆ ಒಟ್ಟು ಒಂದು ಪಾಯಿಂಟ್ ಒಂಬತ್ತು ಜೀರೋ ಆರು ಮೂರು ಲಕ್ಷ ರು ಅನುದಾನ ಬಿಡುಗಡೆಯಾಗಿದೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿದರು. ನಗರಸಭೆಗೆ ಹದಿನಾರು ಪಾಯಿಂಟ್ ಐದು ಕೋಟಿ ರು, ಇದರಲ್ಲಿ ಏಳು ಪಾಯಿಂಟ್ ಐದು ಕೋಟಿ ರು ಕಾಮಗಾರಿಗೆ ಟೆಂಡರ್ ಆಗಿದೆ. ಪ್ರತಿ ವಾರ್ಡಿಗೂ ಪಾರ್ಕ್, ರಸ್ತೆಗಳಿಗೆ ಎಂದು ಸಾಗರ ಪಟ್ಟಣದಲ್ಲಿ ಸುದ್ದಿಗಾರರಿಗೆ ತಿಳಿಸಿದರು. ಬಹುದಿನದ ಕನಸು ನೆಹರು ಮೈದಾನದಲ್ಲಿ ರಂಗಮಂದಿರ ನಿರ್ಮಾಣಕ್ಕೆ ನಾಲ್ಕು ಪಾಯಿಂಟ್ ಎಂಬತ್ತು ಕೋಟಿ ರು ಬಿಡುಗಡೆಯಾಗಿದೆ. ಸುಮಾರು ಹದಿಮೂರು ಕೋಟಿ ರು ವೆಚ್ಚದಲ್ಲಿ ರಂಗಮಂದಿರ ನಿರ್ಮಾಣವಾಗಲಿದೆ. ಸಾಗರ ಪಟ್ಟಣ ಒಳಚರಂಡಿ ಕಾಮಗಾರಿಗೆ ಇಪ್ಪತ್ತು ಕೋಟಿ ರು, ಗಣಪತಿ ಕೆರೆ ಧ್ವಜಸ್ತಂಭದ ಬಳಿ ಪಾರ್ಕ್ ನಿರ್ಮಾಣಕ್ಕೆ ಹಾಗೂ ಗಣಪತಿ ದೇವಸ್ಥಾನದ ಎದುರು ಪಾರ್ಕ್ ನಿರ್ಮಾಣವಾಗಲಿದೆ. ಸಾರ್ವಜನಿಕರಿಗೆ ಇಲ್ಲಿ ವಿಶ್ರಾಂತಿ ಪಡೆಯಲು ಅನುಕೂಲವಾಗಲಿದೆ ಎಂದರು.
ಬಂದಿದೆ. ಗ್ರಂಥಾಲಯಕ್ಕೆ ಐವತ್ತು ಲಕ್ಷ ರೂಪಾಯಿ ಈಗಾಗಲೇ ಕೊಟ್ಟಿದ್ದೀವಿ. ಅಂಡ್ಲೆಕೊಪ್ಪ ಆ ಅಂಡ್ಲೆಕೊ ಅಂಡ್ಲೆಕೊಪ್ಪ ಗ್ರಂಥಾಲಯ ಅದು ಬೇರೆ ಮಾಡ್ತೀವಿ. ಅದು ಅದಕ್ಕೊಂದು ಪ್ಲಾನ್ ಹಾಕಿ ಅದಕ್ಕೊಂದು ಪ್ಲಾನ್ ಹಾಕಿದ್ದೀನಿ, ಹಾಕಿದೆ ಹಾಕಿದ್ದೀನಿ ಅಂಡ್ಲೆಕೊಪ್ಪದ್ದು ಬೇರೆ ಹಾಕಿದ್ದೆ. ಆಮೇಲೆ ಲೋಕೋಪಯೋಗಿ ಇಲಾಖೆಯಿಂದ ಈಗಾಗಲೇ ನಮ್ಮ ಸಾಗರದ ಈ ಏನು ಬೈಪಾಸ್ ರಸ್ತೆಗಳನ್ನು ಈಗ ಏನ್ ಮಾಡ್ತಾ ಇದೀವಿ, ಅದು ಡಬಲ್ ರೋಡ್ ಮಾಡ್ತಾ ಇದೀವಿ. ಸ್ವಲ್ಪ ಜಾಗ ಬಿಡುಗಡೆ ಆಗ್ಬೇಕಾಗಿದೆ, ಬಾಕಿ ಉಳಿದಿದೆ. ಅದಕ್ಕೂ ಸಹ ಲೈಟ್ ಹಾಕಿ ಬೈಪಾಸ್ ರಸ್ತೆಗೆ ಲೈಟ್ ಹಾಕಿ ಕೊಡ್ತೀವಿ. ಆನಂತರ ಕೆಳದಿ ರಸ್ತೆಗೆ ಒಂದೂವರೆ ಕಿಲೋಮೀಟರ್ ಆಗಿದೆ, ಅದು ಅಗಲೀಕರಣ ಆಗುತ್ತೆ. ಬೈಪಾಸ್ ಡಬಲ್ ರಸ್ತೆ ಮಾಡ್ತೀನಿ. ಆಮೇಲೆ ನಮ್ಮ ಈ ಸರ್ಕಲ್ ಇದೆಯಲ್ಲ ಅಂತ ಅಗ್ರಹಾರ ಸರ್ಕಲ್ ಇಂದ ಅಲ್ಲಿಗೆ ಎರಡೂವರೆ ಹೆಗ್ಡೆ ಫಾರ್ಮ್ ಆಚೆಗೆ ಎರಡೂವರೆ ಕಿಲೋಮೀಟರ್ ಎರಡುವರೆವರೆಗೆ ಅದು ಎರಡೂವರೆ ಕಿಲೋಮೀಟರ್ ಅಗಲೀಕರಣ ಮಾಡ್ತಾ ಇದೀವಿ. ಅದು ಸಹ ಲೈಟಿಂಗ್ ಬರುತ್ತೆ, ಫುಲ್ ಲೈಟಿಂಗ್ ಕೂಡ ಹಾಕಿ ಮಾಡ್ತೀವಿ. ಸಾಗರದ ಸಿಟಿ ಒಳಗಡೆ ಬರೋದು ಲೈಟಿಂಗ್. ಯಾವುದು ಹೈವೇ ದಿವಸ ತ್ಯಾಗರ್ತಿಯಿಂದ ಕಾಲೇಜ್ವರೆಗೆ ಲೈಟಿಂಗ್ ಬರ್ತದೆ, ಡಬಲ್ ರೋಡ್ ಲೈಟಿಂಗ್ ಕೊಡ್ತೀವಿ. ಆದ್ರೆ ಹಳೆ ಲೈಟ್ ಎಲ್ಲ ಕಿತ್ತಾಕ್ತೀವಿ, ಒಂದು ಸ್ಪೆಷಲ್ ಬೇರೆ ಮಾಡ್ತೀವಿ. ಈಗೆಲ್ಲ ಮೂರ್ ಮೂರ್ ಹಾಕ್ಯಾರಲ್ಲ ಹಿಂದಿನ ಸರ್ಕಾರ ಎಲ್ಲ, ಅವೆಲ್ಲ ತೆಗಿತೀವಿ. ಅದು ಅದ್ಯಾಕೋ ನಮಗೆ ಬೇಡ ಅದು ಅಷ್ಟು.
ಈ ಸಂದರ್ಭದಲ್ಲಿ ಪ್ರಮುಖರಾದ ಸುಧಾ ಗಂಗಾಧರ್, ಹೊಳಿಯಪ್ಪ, ಮಧುಮಾಲತಿ, ಚೇತನ್ ರಾಜ್ ಕಣ್ಣೂರು ಸೇರಿದಂತೆ ಮತ್ತಿತರರು ಹಾಜರಿದ್ದರು. Nine live news Sagara.